ಅಲ್ಲಿ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಒಂದು ಸಿಲ್ವರ್ ಆರ್ಟಿಫೆಕ್ಟ್ಸ್ ಮಾಡುವಂಥ ಫ್ಯಾಕ್ಟ್ರಿಗೆ ರಾಬರಿ ಆಗಿತ್ತು. 5 ಜನ ಗುಜರಾತ್ ಅವರು ಮತ್ತು 2 ಮಧ್ಯಪ್ರದೇಶದವರು. ಆಲ್ರೆಡಿ ನಾವು ಈಗ 6 ಜನ ಅರೆಸ್ಟ್ ಮಾಡಿದ್ದೀವಿ. ಲೋಕಲ್ ಏನು ಓನರ್ ಇದ್ದಾರೆ, ಅವ್ರ ಡ್ರೈವರ್ ಇನ್ವಾಲ್ವ್ ಆಗಿದ್ರು ಅಂತ ಹೇಳಿ. He is a mastermind. ನಮ್ಮ ಪೊಲೀಸ್ ಟೀಮ್ ತುಂಬ ಒಳ್ಳೆ ಕೆಲಸ ಮಾಡಿ ಎಲ್ಲ ಏನು 7 ಜನ ಭಾಗಿಯಾಗಿದ್ರು ಅದನ್ನು ಪತ್ತೆ ಮಾಡಿದ್ದಾರೆ. So I appreciate the whole team. ಈ ಫ್ಯಾಕ್ಟ್ರೀಸು ಇಂಡಸ್ಟ್ರಿಯಲಿಸ್ಟಲ್ಲಿ ಅವರು ಹೊರಗಡೆಯಿಂದ ಲೇಬರ್ಸ್ನ ತಗೋತಾರೆ. ಯಾವುದೇ ಒಂದು ಲೇಬರರ್ನ ನೀವು ನಿಮ್ಮ ಇಂಡಸ್ಟ್ರಿಗೆ ತಗೋತಿರೋ ಅಥವಾ ನಿಮ್ಮ ಫ್ಯಾಕ್ಟ್ರಿಗೆ ತಗೋತಿರೋ ಅಂದರೆ ಅದಕ್ಕೆ police verification is a must.